ಹಲೋ.
ಹಲೋ.
ನಮಸ್ಕಾರ, ರೇಣೂರು PDO Mahesh ಅವರ ಮಾತಾಡೋದು?
ಹೌದು.
ನಮಸ್ಕಾರ, ನನ್ನ ಹೆಸರು ಬಳಗಾರ ಅಂತ ನಿಮ್ಮ ವಾಣಿ ಯೂಟ್ಯೂಬ್ ಚಾನಲ್ ಇಂದ ಮಾತಾಡ್ತಾ ಇದ್ದೀನಿ ಸರ್.
ಹೇಳಿ ಹೇಳಿ.
ಸರ್, ನಿಮ್ಮ ಒಂದು ಗ್ರಾಮ ಪಂಚಾಯತಿಗೆ ಎಷ್ಟು ಗ್ರಾಮಗಳು ಬರುತ್ತೆ ಸರ್ ಹಳ್ಳಿ?
13 ಬರ್ತವೆ.
ಓಕೆ ಸರ್, 13ರಲ್ಲೂ ಹಗಲು ದೀಪ ಯಾಕೆ ಉರಿಯುತ್ತೆ ಸರ್?
ಹ್ಞೂ.
ಬೀದಿ ದೀಪಗಳು
13ರಲ್ಲೂ ಉರಿತಾ ಇದೆಯಾ?
ಎಲ್ಲೆಲ್ಲಿ ಉರಿತಾ ಇದೆ?
ಅಲ್ಲ, 13ರಲ್ಲೂ ಉರಿತಾ ಇದೆಯಾ?
ನಾನು ಹೇಳ್ತಾ ಇದ್ದೀನಿ ಸರ್, 13ರಲ್ಲೂ ಉರಿತಾ ಇದೆ ಅಂತ ಹೇಳ್ತಾ ಇದ್ದೀನಿ.
ಇಲ್ಲ, ಉರ್ದಿಲ್ಲ. ಎಲ್ಲಾದರೂ ಉರಿದಿದ್ರೆ ಹೇಳಿ, ಅದನ್ನು ನೋಡಿ ಇದು ಮಾಡ್ತೀನಿ. ಆ ಥರ ಏನಾದರೂ ಅಕಸ್ಮಾತ್ ಸ್ವಿಚ್ ಆಫ್ ಮಾಡೋದು ಏನಾದರೂ ಇದ್ದರೆ.
ಅಲ್ಲ, ನೀವು ಏನು ಕಂಟ್ರೋಲಿಂಗ್ ಸಿಸ್ಟಮ್ ಏನು ಮಾಡ್ತಾ ಇದ್ದೀರಿ ಅಲ್ಲಿ?
DP ಸ್ವಿಚ್ಗಳಿಟ್ಟಿದ್ದೀವಿ.
DP switch ಅಂದ್ರೆ ನಿಮ್ಮ ವಾಟರ್ ಮ್ಯಾನ್ಗಳು ಹೋಗಿ DP switch off ಮಾಡ್ತಾರೆ ಅಂತನಾ?
ಹೌದೌದೌದು.
ಆನ್ ಅಂಡ್ ಆಫ್ ಅವರೇ ಕಂಟ್ರೋಲ್ ಮಾಡ್ತಾರೆ.
ಹೌದು.
ಇಲ್ಲ ಸರ್, ನಾನು ಇವಾಗ ನಿಮಗೆ ಚೊಕ್ಕರೆಡ್ಡಿ ಪಾಳ್ಯದು ನಾನು ವಿಡಿಯೋ ಕಳ್ಸ್ಕೊಡ್ತೀನಿ.
ಕಳಿಸಿ.
ಒಂದೇನೇ ಗೊತ್ತಾ ಸರ್, ಇವಾಗ ನಿಮ್ಮಲ್ಲಿ ವಿದ್ಯುತ್ತಿನ ಒಂದು ದುರ್ಬಳಕೆ ಆಗ್ತಾ ಇದೆ. ಇದು ಕೇವಲ ನಿಮ್ಮ ರೇಣುಕಾ ಏನು ಯಾವ ಪಂಚಾಯತಿ ಸರ್ ನಿಮ್ದು?
ರೋಣೂರು.
ರೋಣೂರು ಪಂಚಾಯತಿ ಒಂದೇ ಸಮಸ್ಯೆ ಅಲ್ಲ ಸರ್, ಕರ್ನಾಟಕದಲ್ಲಿ 6,000 ಗ್ರಾಮಗಳಿದೆ.
ಹ್ಞೂ.
6,000 ಗ್ರಾಮಗಳಲ್ಲೂ ಇದೇ ಪದ್ಧತಿ ಇದೆ ಅಲ್ವಾ?
ಹೌದು ಹೌದು ಹೌದು.
ಇದು ದೊಡ್ಡ ದೌರ್ಭಾಗ್ಯ ಸರ್. ಯಾಕಂದ್ರೆ ಇದು ಯಾರಿಗೂ ಉಪಯೋಗ ಇಲ್ಲ, ಒಂದು ಸರ್ಕಾರಕ್ಕೂ ಉಪಯೋಗ ಅಲ್ಲ, ಅಥವಾ ಒಂದು ಸಾರ್ವಜನಿಕರಿಗೂ ಉಪಯೋಗ ಅಲ್ಲ, ಅತಿ ಹೆಚ್ಚಾಗಿ ರೈತರಿಗಂತೂ ಉಪಯೋಗನೇ ಇಲ್ಲ ಇದರಿಂದ.
ಹೌದು ಸರ್. ಹೌದು.
ನೀವು ವಿದ್ಯುತ್ ಉಳಿಸ್ಕೊಟ್ರೆ ಅಟ್ಲೀಸ್ಟ್ ರೈತರು ಕೊಡ್ಬೋದಾ ಕರೆಂಟ್ನ?
ಹ್ಞೂ. ಹೌದು.
ಅದು ಬಿಟ್ಟು ಪ್ರತಿ ಗ್ರಾಮದಲ್ಲೂ ಹಗಲಲ್ಲಿ 24 ಅವರ್ಸ್ ಒಂದು ದೀಪ ಉಳಿದ್ರೆ ನಿಮ್ದು ಎಷ್ಟು ಬರುತ್ತೆ ಯೂಸಲಿ ಕರೆಂಟ್ ಬಿಲ್ಲು?
ಹ್ಞೂ. ಅಲ್ಲ, ಡಿಪೆಂಡ್ಸ್ ಆನ್ ಊರಲ್ಲಿ.
ಓಕೆ, ಒಂದು ಆವರೇಜ್ ಹೇಳಿ ಎಷ್ಟು ಬರ್ಬೋದು?
ಅಲ್ಲ, ಆ ಊರಲ್ಲಿ ಎಷ್ಟು ಕಂಬಗಳಿದೆಯಾ ಆ ರೀತಿ ಬರುತ್ತೆ. ತಿಂಗಳಿಗೆ 5,000, 3,000.
ಒಂದೊಂದು ಗ್ರಾಮದಿಂದ 5,000 ರಿಂದ 6,000 ರೂಪಾಯಿ ಬರುತ್ತೆ ಅಂತ ಇಟ್ಕೊಳ್ಳೋಣ.
ಹ್ಮ್ ಹ್ಮ್.
ಇಲ್ಲ, ನನಗೆ ತಿಳಿದ ಮಟ್ಟಿಗೆ ಏನು ಜಾಸ್ತಿ ಬರ್ಬೇಕಲ್ಲ, ಮಿನಿಮಮ್ 10,000 ಬರುತ್ತೆ.
ಇಲ್ಲ, ಸ್ಟ್ರೀಟ್ ಲೈಟ್ಸ್ ಅಷ್ಟೇ ಬರೋದು, ಸ್ಟ್ರೀಟ್ ಲೈಟ್ಸ್ ಅಷ್ಟೇ ಬರೋದು.
ಓಕೆ
ನೀವು ಇದು ಕೊಳವೆ ಬಾವಿ ಸೇರ್ಕೊಂಡ್ರೆ 10,000 ಮೇಲೆ ಬರುತ್ತೆ.
ಓಕೆ, ಇವಾಗ ಏನಾಗುತ್ತೆ ಅಂದ್ರೆ ಸರ್, ನಿಮ್ಗೆ ಅರ್ಧದಷ್ಟೇ ಬಿಲ್ ಬರ್ಬೇಕಾಗಿರುತ್ತೆ, ಆದ್ರೆ ನಿಮ್ಗೆ ಡಬಲ್ ಬಿಲ್ ಬರುತ್ತೆ ಅಲ್ವಾ?
ಹ್ಮ್. ಹೌದು.
ಇದು ಕಟ್ಟುನಿಟ್ಟಾಗಿ ನಿಮ್ಮ ಎಲ್ಲ ಕರ್ನಾಟಕದ PDOಗಳು ಇದ್ರ ಬಗ್ಗೆ ಜಾಗೃತಿ ವಹಿಸ್ಬೇಕು ಸರ್. ನಾವು ಹಲವಾರು ಕಾರ್ಯಕ್ರಮಗಳು ಮಾಡಿದೀವಿ. ಇವೇನು street light
ಹೌದು ಸರ್, thank you. ನೋಡ್ತಾ ಇದ್ದೀನಿ ನಾನು, ನಿಮ್ದು ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೀನಿ ನಾನು.
ನೋಡಿದಿರಲ್ವಾ? ಆದಷ್ಟು ಎಚ್ಚರ ವಹಿಸಿ ಸರ್, ದಯವಿಟ್ಟು ಇದನ್ನ ತಡೆಗಟ್ಟಿ.
ಹ್ಮ್.
ಯಾಕಂದ್ರೆ ಇದು ದೊಡ್ಡ ದೌರ್ಭಾಗ್ಯ ಸರ್, ಪಿಡುಗು ಇದು ಒಂಥರ.
ಹೌದು ಹೌದು ಸರ್, ಹೌದು.
ಯಾರಿಗೂ ಸುಖ ಇಲ್ಲ, ಯಾರಿಗೂ ಲಾಭ ಇಲ್ಲ.
ಹೌದು.
ಆದಷ್ಟು ಬೇಗ ಇದು ಕ್ಲಿಯರ್ ಆಗ್ಲಿ ಸರ್. ನಾವು ಮುಂದೆ ನಿಮ್ಮ ವಾಣಿ ಮುಖಾಂತರ ಒಂದು ಜಾಗೃತಿ ಅಭಿಯಾನ ಮಾಡ್ತಾ ಇದೀವಿ.
Thank you sir, thank you.
ಪ್ರತಿಯೊಂದು ಗ್ರಾಮದಲ್ಲೂ ಖಂಡಿತ.
ಮಾಡಿ, ನಾವು ನಿಮ್ಮ ಜೊತೆ ಸೇರ್ಕೊಂಡು ಮಾಡೋಣ. ಅದು ಎಲ್ಲಿ ಈಗ ನೀವು ಹೇಳ್ತಾ ಇದ್ದೀರಲ್ಲ, ಅದನ್ನು ನಾನು ಇವತ್ತು ಹೋಗಿ ಇಮಿಡಿಯೇಟ್ ಅದನ್ನು ಚೆಕ್ ಮಾಡಿಸ್ತೀನಿ.
ಚೊಕ್ಕರೆಡ್ಡಿ ಪಾಳ್ಯದು ನನ್ನ ಹತ್ರ ವಿಡಿಯೋ ಇದೆ ಸರ್, ಅದನ್ನ ಅಪ್ಲೋಡ್ ಮಾಡ್ತೀನಿ.
ಕಳಿಸಿ ಸರ್ ಪ್ಲೀಸ್.
ದಯವಿಟ್ಟು ಇದನ್ನ ಆದಷ್ಟು ಕ್ಲಿಯರ್ ಮಾಡಿ. ಪ್ರತಿದಿನ ಲೈಟ್ ಉರಿಲಿದ್ದಂಗೆ ಒಂದಿಷ್ಟು ನಿಮ್ಮ ಪವರ್ ಮ್ಯಾನ್ಗಳಿಗೆ ಪ್ರತಿದಿನ ಹೇಳಿ ಸರ್, ಸಾರಿ ಇವ್ರಿಗೆ ವಾಟರ್ ಮ್ಯಾನ್ಗಳಿಗೆ ಪ್ರತಿದಿನ ಹೇಳಿ ಸರ್ ದಯವಿಟ್ಟು.
ಓಕೆ ಸರ್.
ಯಾಕಂದ್ರೆ ಇದು ತಪ್ಪಾಗತ್ತೆ ಸರ್. ಮೊನ್ನೆ ನಾವು ಇವ್ರಿಗೆ ಮಾತಾಡಿದ್ವಿ, ಯಾವುದು ಕೋಲಾರದ PDO ಅವ್ರಿಗೊಬ್ರಿಗೆ ಮಾತಾಡಿದ್ವಿ. ಅದು ತಾವೇನಾದ್ರು ವಿಡಿಯೋ ನೋಡಿದಿರಲ್ಲ ಗೊತ್ತಿಲ್ಲ.
ಕೋಲಾರಲ್ಲ, ನೀವು ಬೇರೆ ಕಡೆ ಯಾವ್ದು?
ಕೋಲಾರ ಮೊನ್ನೆ ಯಾವುದೋ ಒಂದು ಇವ್ರಿಗೆ ಮಾತಾಡಿದ್ವಿ, ಒಂದು ಗ್ರಾಮದ ಮಾತಾಡಿದ್ವಿ, ರಾಮಕೃಷ್ಣಪ್ಪ ಅಂತ ಹೇಳ್ಬಿಟ್ಟು PDO.
ಹ್ಞೂ. ಹಾಂ
ಅವ್ರದ್ದು ಮಾಡಿದ್ವಿ. ನಿಮ್ ಭಾಗಕ್ಕೆ ಬರುತ್ತಲ್ಲ ಅದು?
ಕೊಂಡ್ರಾಜನಹಳ್ಳಿ ಅನ್ಸುತ್ತೆ.
ಕೊಂಡ್ರಾಜನಹಳ್ಳಿ, ಕೊಂಡ್ರಾಜನಹಳ್ಳಿ ಕರೆಕ್ಟ್. ದಯವಿಟ್ಟು ಸರ್, ನಿಮ್ಮ ಎಲ್ಲಾ PDOಗಳು ನಿಮ್ಗೆ ಸಿಗ್ತಾ ಇರ್ತಾರೆ, ದಯವಿಟ್ಟು ಇದನ್ನ ಡಿಸ್ಕಸ್ ಮಾಡಿ, ಜಾಗೃತಿ ಮೂಡಿಸಿ. ಯಾರಾದ್ರೂ ಒಬ್ರು ಎಚ್ಚೆತ್ಕೊಂಡ್ರೆ ಎಲ್ಲರೂ ಎಚ್ಚೆತ್ಕೊತಾರೆ. ಇದು ಕಳೆದ 10 ವರ್ಷದಿಂದ ನಡೀತಾ ಇದೆ ಸರ್, ಇದು ದೌರ್ಭಾಗ್ಯ ಇದು.
ಇಲ್ಲ, ರೆಗ್ಯುಲರ್ ಆಗಿ ಆಗಲ್ಲ, ಒಂದೊಂದ್ ಸರ್ತಿ ಈ ರೀತಿ ಏನೋ ಮಿಸ್ಟೇಕ್ ಆಗಿ ಮಾಡಿರ್ತಾರೆ.
ಇಲ್ಲ, ಖಂಡಿತವಾಗ್ಲೂ ಉರಿತಾ ಇದೆ ಸರ್.
ಕರೆಕ್ಟ್. ಉರಿತಾ ಇರುತ್ತೆ ಸರ್. ನಾನೇ ನೋಡಿದೀನಿ, ನಾನು ಹೋದಾಗ ಹಳ್ಳಿಯಲ್ಲಿ ಈ ವಾಟರ್ ಮ್ಯಾನ್ಗಳು ಸ್ವಿಚ್ ಗಳನ್ನ ಆಫ್ ಮಾಡಿರಲ್ಲ, ನಾವು ಹೋಗಿ ಆಫ್ ಮಾಡಿರುವಂತ ಉದಾಹರಣೆಗಳು ಇದಾವೆ.
ಓಕೆ.
ಇಲ್ಲ ಪಬ್ಲಿಕ್ ಯಾರಾದ್ರೂ ಫೋನ್ ಮಾಡಿ ಸರ್ ಈ ತರ ಉರಿತಾ ಇದೆ ಅಂತ ಹೇಳಿದಾಗ ನಾವು ಫೋನ್ ಮಾಡಿ ಹೇಳ್ದಾಗ ಹೋಗು ಇದ್ ಮಾಡ್ತಾರೆ. ನಾವು ಅವ್ರಿಗೆ ಎಷ್ಟು ಹೇಳಿದ್ರು ಈ ರೀತಿ ಬೇಜವಾಬ್ದಾರಿತನ ತೋರಿಸ್ತಾರೆ. ಅದನ್ನ ಯಾರಾದ್ರೂ ಈ ತರ ಸಮಾಜದ ಬಗ್ಗೆ ಕಾಳಜಿ ಇರೋರು ವಿಡಿಯೋ ಮಾಡಿ ತಮಗ್ ಕಳಿಸಿ ಇದ್ ಮಾಡ್ತಾರೆ.
ಖಂಡಿತ.
ಬಟ್ ಸರಿ ಮಾಡ್ಸೋಣ ಸರ್ ಇದನ್ನೆಲ್ಲ.
ಖಂಡಿತ. ಇಲ್ಲ ಸರ್, ಇವಾಗ ನಾವು ನಿಮ್ಮ ವಾಣಿಯಿಂದ ಒಂದು ಜಾಗೃತಿ ಅಭಿಯಾನದ ಜೊತೆಯಲ್ಲಿ ಕಂಟ್ರೋಲರ್ಗಳನ್ನ ಹಾಕುವಂತ ಒಂದು ಯೋಜನೆಯನ್ನ ಹಾಕೊಂಡಿದೀವಿ. ನಮ್ದು ಕರ್ನಾಟಕ ವಿದ್ಯುತ್ ಸೇನೆ ಅಂತ ಒಂದು ಸಂಘಟನೆ ಇದೆ. ಆ ಸಂಘಟನೆ ಮತ್ತು ನಿಮ್ಮ ವಾಣಿ ಮುಖಾಂತರ ಇದೊಂದು ಯೋಜನೆಯನ್ನ ಅತಿ ಶೀಘ್ರದಲ್ಲೇ ಮಾಡ್ತೀವಿ ಸರ್. ಕೊಂಡ್ರಾಜನಹಳ್ಳಿಲಿ ಮಾಡಿಸ್ಬೇಕು ಅನ್ನೋದು ಒಂದು ಐಡಿಯಾ ಇದೆ. ಖಂಡಿತವಾಗ್ಲೂ ಕರ್ನಾಟಕದಾದ್ಯಂತ ಇದನ್ನ ಜಾಗೃತಿ ಮೂಡಿಸೋದ್ರ ಜೊತೆ ಜೊತೆಗೆ ಒಂದು ಬದಲಾವಣೆ ತರುವಂತ ಕೆಲಸ ಖಂಡಿತವಾಗ್ಲೂ ನಾವು ಮಾಡ್ತೀವಿ ಸರ್. ಇದ್ರ ಜೊತೆ ಜೊತೆಯಲ್ಲಿ ನೀವು ಸರ್ಕಾರ ಆಗಿರ್ಬೋದು ಅಥವಾ PDOಗಳಾಗಿರ್ಬೋದು ಎಲ್ಲರೂ ಕೈ ಜೋಡಿಸ್ಬೇಕು ಸರ್.
ಸರಿ ಸರ್.
ಈ ಆಡಿಯೋ ಮುಖಾಂತರ ನಿಮ್ಮೆಲ್ಲರಿಗೂ ನಾನು ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
Okay sir.
Yes sir, thank you.
ಒಳ್ಳೇದೇ ಸರ್, ಒಳ್ಳೆ ಕೆಲಸ ಸರ್.
ಖಂಡಿತ ಮಾಡೋಣ ಮಹೇಶ್ ಅವರೇ, ತುಂಬಾ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ದೀರಾ, ಧನ್ಯವಾದಗಳು. ಆದಷ್ಟು ಬೇಗ ಈ ಪ್ರಾಬ್ಲಮ್ ಕ್ಲಿಯರ್ ಮಾಡಿಸಿ. ಅಟ್ಲೀಸ್ಟ್ ಕಂಟ್ರೋಲರ್ ಹಾಕೋವರ್ಗಾದ್ರೂ ಒಂದಿಷ್ಟು ಮ್ಯಾನ್ಯುವಲಿ ಕೆಲಸ ಮಾಡಕ್ಕೆ ಹೇಳಿ ನಿಮ್ಮ ವಾಟರ್ ಮ್ಯಾನ್ಗಳಿಗೆ.
Okay sir, okay sir.
Thank you, thank you, thank you, thank you.
Nimma Vaani, ಇದು ಕನ್ನಡಿಗನ ಧ್ವನಿ.